ಇಲ್ಲ, ಎಲ್ಲರೂ ಬರಬೇಕು ಸರ್, ಎಲ್ಲರೂ ಈ ಒಂದು ಅನುಭವವನ್ನು ಪಡ್ಕೊಳ್ಳೇಬೇಕು. ಯಾಕೆಂದರೆ ಒಳ್ಳೆಯ ಒಂದು ಅನುಭವ, ನಮಗೆ ಒಂದು ಫ್ಲೈಟ್ನಲ್ಲಿ ಹೋದ ಅನುಭವ ಆಗ್ತಾ ಉಂಟು. ಒಳ್ಳೆ AC ಇದೆ, ಹೈಜೀನಿಕ್ ವಾತಾವರಣ ಇದೆ.
ನಾನು ಕೂಡ Mangaluru ಇಂದಲೇ. ಬಹುಶಃ ಇಷ್ಟರವರೆಗೆ ನಾವು ಎಲ್ಲ ಗಾಡಿಯಲ್ಲಿ ಪ್ರಯಾಣಿಸಿದ್ದೇವೆ, ದೂರ ದೂರ ಹೋಗಿ ಬಂದಿದ್ದೇವೆ. ಆದರೆ ಇದು ನೂತನವಾಗಿ ನಮ್ಮ ವಂದೇ ಭಾರತ ಈ ರೈಲು ಗಾಡಿ ಬಹಳ ವಿಶೇಷತೆ ಅಂದರೆ ಇದರಲ್ಲಿ ಮೂಲಭೂತ ಸೌಕರ್ಯ, ಒಂದು ರೈಲು ಗಾಡಿಗೆ ಏನೆಲ್ಲ ಬೇಕು ಅದೆಲ್ಲವೂ ಕೂಡ ಇದರಲ್ಲಿದೆ.
ನಾವೆಲ್ಲರೂ goa ಪ್ರಯಾಣ ಮಾಡ್ತಾ ಇದ್ದೇವೆ. ಎಲ್ಲ ಪ್ರಯಾಣಿಕರಿಗೆ ತುಂಬ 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 ಖುಷಿಯಾಗಿದೆ.
ಸುಮಾರು 2-3 ವರ್ಷಗಳಿಂದ ಈ ರೀತಿಯ ಕನಸನ್ನು ಕಾಣ್ತಾ ಇರಬೇಕಿದ್ರೆ ಇವತ್ತು ಅದು ಸಾಕ್ಷಾತ್ಕಾರಗೊಂಡಿದೆ. ಮನಸ್ಸಿಗೆ ತುಂಬಾ ಸಂತೋಷ ಆಗಿದೆ.
ಬಹಳ ಖುಷಿ ಆಗ್ತಾ ಇದೆ. ಎಷ್ಟು ಮಂದಿ ಇದ್ದಾರೆ ಅಂದ್ರೆ ಬಹುಶಃ ಇವತ್ತು 2000ಕ್ಕೂ ಮುಕ್ಕಿ ಈ ಟ್ರೈನಲ್ಲಿ ನಾವು ಪ್ರಯಾಣಿಸ್ತಾ ಇದ್ದೇವೆ. ಬಹಳ ಖುಷಿ ಆಗ್ತಾ ಇದೆ. ಇದಕ್ಕೂ ಭಾಗ್ಯ ಬೇಕು ಅಂತ ಹೇಳ್ತೀವಲ್ಲ ಅದಕ್ಕೆ. ನಾನು ಕೂಡ Mangaluru ಇಂದಲೇ. ಬಹುಶಃ ಇಷ್ಟರವರೆಗೆ ನಾವು ಎಲ್ಲ ಗಾಡಿಯಲ್ಲಿ ಪ್ರಯಾಣಿಸಿದ್ದೇವೆ, ದೂರ ದೂರ ಹೋಗಿ ಬಂದಿದ್ದೇವೆ. ಆದರೆ ಇದು ನೂತನವಾಗಿ ನಮ್ಮ ವಂದೇ ಭಾರತ ಈ ರೈಲು ಗಾಡಿ ಬಹಳ ವಿಶೇಷತೆ ಅಂದರೆ ಇದರಲ್ಲಿ ಮೂಲಭೂತ ಸೌಕರ್ಯ, ಒಂದು ರೈಲು ಗಾಡಿಗೆ ಏನೆಲ್ಲ ಬೇಕು ಅದೆಲ್ಲವೂ ಕೂಡ ಇದರಲ್ಲಿದೆ. ಖುಷಿ ಅಂದರೆ ಇಲ್ಲಿಂದ ಹೊರಡುವಂಥದ್ದು ಮಡ್ಗಾಂವ್ಗೆ ತಲುಪುವಂಥದ್ದು. ಹಿಂದೆ ಎಲ್ಲ ನಾವು ಜನರಲ್ ಇದು ಟ್ರೈನಲ್ಲೆಲ್ಲ ಹೋಗುವಾಗ ಆ ಒಂದು ಇಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಂಥ ಟ್ರೈನ್ ಸಿಗ್ತಾ ಇರಲಿಲ್ಲ. ಇವತ್ತು ಈ ಟ್ರೈನಲ್ಲಿ ನಾವು ಮೊತ್ತ ಮೊದಲಾಗಿ ಭಾಗವಹಿಸಬೇಕು, ಪ್ರಯಾಣಿಸಬೇಕು ಎನ್ನುವಂಥ ಒಂದು ಆಸೆ ಏನಿದೆ ಇವತ್ತು ಈಡೇರಿದೆ ಅಂತ ಆಗಿದೆ ನಮ್ಮದು. ನನಗೆ ಮತ್ತೆ ಕೂಡ ಇದು ಹವಾನಿಯಂತ್ರಿತ. ನಮ್ಮ Mangaluru ನಿಮಗೆ ಗೊತ್ತಿರ್ಬೋದು, ಇದು ಚಳಿಗಾಲ ಆದರೂ ಕೂಡ ವಿಪರೀತ ಬೇಸಿಗೆ ಇದೆ, ಸೆಕೆ ಇದೆ. ಆದರೆ ಇವತ್ತು ಇದರಲ್ಲಿ ಗೊತ್ತಾಗ್ತಾ ಇಲ್ಲ ನಮಗೆ. ನಮಗೆ ಅಂತೂ ಒಂದು ಪ್ರಯಾಣಿಸುವಂತಹ ಒಂದು ಅವಕಾಶ ಸಿಕ್ಕಿರುವಂಥದ್ದು.
ಪ್ರವಾಸೋದ್ಯಮ ಅದೇ ರೀತಿ ತನ್ನ ವ್ಯಾಪಾರೋದ್ಯಮಗಳನ್ನು ವಿಸ್ತರಿಸಲಿಕ್ಕೆ ಇವತ್ತು ಬೆಳಿಗ್ಗೆ 8:30ಯಿಂದ Mangaluru ಇನಿಂದ ಹೊರಟ್ರೆ ಮಧ್ಯಾಹ್ನ 1:30 ಗಂಟೆಗೆ ಮುಟ್ತದೆ ಅದು. ಆನಂತರ 6 ಗಂಟೆವರೆಗೆ ಅಲ್ಲಿ ಸಮಯ ಇದೆ. 6 ಗಂಟೆಯ ನಡುವೆ ತನ್ನೆಲ್ಲ ವ್ಯಾಪಾರ ಇನ್ನಿತರ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ಸಂಜೆ 6:30ಗೆ ಆ ಟ್ರೈನ್ನಲ್ಲಿ ಬಂದ್ರೆ ಪುನಃ 11:30 ಗಂಟೆಗೆ Mangaluru ಇಗೆ ಮುಟ್ತದೆ. ಹಾಗಾಗಿ ಸಮಯದ ಉಳಿತಾಯವಾಗುತ್ತೆ. ಅವನ ಹೋಗುವಂತ ಪ್ರಯಾಣಿಕರು ಯಾರಿದ್ದಾರೆ ಅವರ ಎಲ್ಲ ಕೆಲಸಗಳು ಆಗ್ತವೆ. ಹಾಗಾಗಿ ಅತ್ಯಂತ ಒಂದು ಐತಿಹಾಸಿಕವಾದಂತ ಒಂದು ಕ್ಷಣ ಇದು. ಈ ದಿನ ಅತ್ಯಂತ ಕ್ರಾಂತಿಕಾರಕವಾದಂತ ಒಂದು ಹೆಜ್ಜೆಯನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ, ಅದೇ ರೀತಿ ಬಂಟ್ವಾಳದ Mangaluru ಇನ ಜನತೆಗೆ ನೀಡಿದ್ದಾರೆ.
ತುಂಬ ಖುಷಿ ಆಗ್ತದೆ ಸರ್. ಇದು ಯಾವಾಗಲೂ ಬರಬೇಕಿತ್ತು. ಇವತ್ತೊಂದು ವಿಶಿಷ್ಟವಾದ ಅನುಭವ. ಫಸ್ಟ್ ಕ್ಲಾಸ್ AC ಇದೆ, ಒಳ್ಳೆ ಹೈಜೀನಿಕ್ ಇದೆ ಮತ್ತು ಒಳ್ಳೆ ಸ್ಪೀಡ್ ಇದೆ. ನಮಗೆ ಬಹಳ ಸಂತೋಷ. ಇಲ್ಲ, ಎಲ್ಲರೂ ಬರಬೇಕು ಸರ್, ಎಲ್ಲರೂ ಈ ಒಂದು ಅನುಭವವನ್ನು ಪಡ್ಕೊಳ್ಳೇಬೇಕು. ಯಾಕೆಂದರೆ ಒಳ್ಳೆಯ ಒಂದು ಅನುಭವ, ನಮಗೆ ಒಂದು ಫ್ಲೈಟ್ನಲ್ಲಿ ಹೋದ ಅನುಭವ ಆಗ್ತಾ ಉಂಟು. ಒಳ್ಳೆ AC ಇದೆ, ಹೈಜೀನಿಕ್ ವಾತಾವರಣ ಇದೆ, ಈವನ್ ಟಾಯ್ಲೆಟ್ಸ್ ಕೂಡ ಒಳ್ಳೆಯ ಒಂದು ಫಸ್ಟ್ ಕ್ಲಾಸ್ ವ್ಯವಸ್ಥೆ ಮಾಡಿದ್ದಾರೆ. ಅದರ ಜೊತೆಗೆ ಫುಡ್ ಕೂಡ ತಾವಿಲ್ಲಿ ನೋಡ್ತೀರಿ, ಒಳ್ಳೆ ಹೈಜಿನಿಕ್ ಫುಡ್ ನೀಡ್ತಾ ಇದ್ದಾರೆ. ವೆಜ್ ಫುಡ್ ಸರ್ವ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹೈಜಿನಿಕ್ ಕ್ಲೀನ್ಲಿನೆಸ್ ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ.
ತುಂಬ ಖುಷಿ ಆಗ್ತುಂಟು. ಟ್ರೈನಲ್ಲಿ ತುಂಬ ಸರ್ತಿ ಟ್ರಾವೆಲ್ ಮಾಡಿದ್ದೇವೆ, ಬಟ್ ಈ ಟೈಪ್ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಸಿಕ್ಕಿದ್ದು. ಮತ್ತೆ ಫುಡ್ ಸಹ ಚೆನ್ನಾಗುಂಟು.
ತುಂಬ ಚೆನ್ನಾಗಿದೆ. ಹೊರಗಡೆಯಿಂದ ಸಹ ತುಂಬ ಲಕ್ಸುರಿಯಸ್, ಮತ್ತೆ ಒಳಗಡೆ ಸಹ ಎಲ್ಲ ಲೈಟ್ಸ್ ಎಲ್ಲ ವರ್ಕ್ ಆಗ್ತದೆ. ತುಂಬ ಚೆನ್ನಾಗಿದೆ.
ಎಂಕಲೆಗ್ ದುಂಬುಡು ಏತೈತೆ ಎಡ್ಡೆ ತೋಜುಂಡು, ಬಾರಿ ಪೊರ್ಲುಂಡು ಗಾಡಿಲ ತುವೇರೆಗ್. ತೂಕ ಬಂಡದು ಉಡುಪಿ ಮುಟ್ಟ ಎಂಕುಲು ಬೈದ ಕುಡ್ಲಾಡ್ದು. ಅಂಡ ಇಂಚೆನೆ ನಟತೊಂದಿಪ್ಪಡು ಬಂದು ಎಂಕುಲು ನಟೊಣ್ಣು.
ಭಾರಿ ಒಳ್ಳೆದಿದೆ, ಸೀಟ್ ಎಲ್ಲ ಒಳ್ಳೆದಿದೆ, ಪುಷ್ ಬ್ಯಾಕ್ ಸ್ವಚ್ಛ ಇದೆ. ಒಳ್ಳೆಯ ಒಂದು ಬಹಳ ಅನುಭವ ಇದು ಗೋವಾಕ್ಕೆ ಹೋಗುದು.